Off the record ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾರುತಿ ಪಾವಗಡ. ಒಂದು ವಾರದಲ್ಲಿ ನಮ್ಮ ರಾಜ್ಯದ ಮೂರು ಪಕ್ಷದ ಹಿರಿಯ ನಾಯಕರು ಕೊಟ್ಟಂತಹ ಹೇಳಿಕೆಗಳು, ಅವರು ತೆಗೆದುಕೊಂಡಂತಹ ನಿರ್ಧಾರಗಳ ಹಿಂದೆ ಇರುವ ಕಂಪ್ಲೀಟ್ ಇನ್ಸೈಡ್ ಸ್ಟೋರಿಯನ್ನು ಹೇಳುವಂತಹ ವಿಶೇಷ ಕಾರ್ಯಕ್ರಮವೇ ಆಫ್ the record ವಿಶೇಷ ಕಾರ್ಯಕ್ರಮ. ರಾಜ್ಯದಲ್ಲಿ ಇಡೀ ವಾರ ಪೂರ್ತಿ ಹೆಚ್ಚು ಸದ್ದು ಮತ್ತು ಸುದ್ದಿ ಆಗಿದ್ದು ಜಾತಿ ಗಣತಿ ವಿಚಾರ. ಹಾಗಂದ ಮಾತ್ರಕ್ಕೆ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡುವಂಥ ಅಧಿಕಾರ ಇದೆಯಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಜಾತಿ ಗಣತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಸಿದ್ದರಾಮಯ್ಯ ಅವರು ಕೂಡ ಪದೇ ಪದೇ ಹೇಳ್ತಾ ಇದ್ದಾರೆ, ನಾನು ಮಾಡ್ತಾ ಇರುವಂಥದ್ದು ಜಾತಿ ಗಣತಿ ಅಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ. ಆದರೆ ಇದನ್ನು ಪ್ರಬಲ ಸಮುದಾಯದವರು ಹೇಳ್ತಾ ಇರುವಂಥದ್ದು ಇದು ಒಂದು ರೀತಿ ಜಾತಿ ಗಣತಿ ಮಾಡಲ್ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ಸಂಕಷ್ಟದಲ್ಲಿದೆ. ಅದೇ ರೀತಿಯಾಗಿ BJPಯಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ರಾಜ್ಯಕ್ಕೆ ಬಂದಿದ್ದರು. ಅಶೋಕ್ ಮತ್ತು ವಿಜೇಂದ್ರ ಅವ್ರಿಗೆ ದೊಡ್ಡ ಮಟ್ಟದ ಒಂದು ಟಾಸ್ಕನ್ನು ಕೊಟ್ಟೋಗಿದ್ದಾರೆ. ಇದರ ನಡುವೆ ಜಾತ್ಯತೀತ ಜನತಾದಳದ ಪಕ್ಷದಲ್ಲಿ ಹಲವು ಚರ್ಚೆಗಳು ಆರಂಭ ಆಗಿದ್ದಾವೆ. ಅದರಲ್ಲೂ ಆರ್ ಅಶೋಕ್ ಬಗ್ಗೆ ಜಾತ್ಯತೀತ ಜನತಾದಳದಲ್ಲಿ ಹೆಚ್ಚು ಹೆಚ್ಚು ಚರ್ಚೆ ಆಗ್ತಾ ಇದೆ. ಹಾಗಾದರೆ ಏನದು ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದನ್ನು ಈ ಎಪಿಸೋಡಲ್ಲಿ ಕೊಡ್ತಾ ಇದ್ವಿ, ತಪ್ಪದೆ ನೋಡಿ. ಕಾಂಗ್ರೆಸ್ ಸರ್ಕಾರಕ್ಕೆ ಜಾತಿ ಗಣತಿ ಸಂಕಷ್ಟ. ಸಿಎಂ ಸಿದ್ದರಾಮಯ್ಯವರು 2013ರಲ್ಲಿ ಗೆದ್ದ ಬಳಿಕ 5 ವರ್ಷಗಳ ಕಾಲ ಇದ್ದಾಗಲೂ ಕೂಡ ಕಾಂತರಾಜ್ ಅವರ ನೇತೃತ್ವದಲ್ಲಿ ಹಲವು ಸಮುದಾಯಗಳ ಅಂದರೆ ಹಿಂದುಳಿದ ವರ್ಗಗಳ ಆಯೋಗದಿಂದ ಜಾತಿ ಸಮೀಕ್ಷೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡುವಂತಹ ಒಂದು ಆದೇಶವನ್ನು ಮಾಡಿದರು. ಹಾಗಾಗಿ ಅಂದು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಕಾಂತರಾಜ್ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಸುತ್ತಿ ಜಾತಿ ಗಣತಿ, ಸಾಮಾಜಿಕ ಶೈಕ್ಷಣಿಕ ವರದಿಯನ್ನು ರೆಡಿ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ರು. ಆದರೆ ಅಷ್ಟೊತ್ತಿಗೆ ಸಿದ್ದರಾಮಯ್ಯವರ ಅವಧಿ ಕಂಪ್ಲೀಟ್ ಆಗ್ತಿತ್ತು. ಹೀಗಾಗಿ ಅವತ್ತು ಕೂಡ ಆ ವರದಿಯನ್ನು ತೆಗೆದುಕೊಳ್ಳೋದಕ್ಕೆ ಆಗಲಿಲ್ಲ. ತದ ಬಳಿಕ 2018ರಲ್ಲಿ ಬಂದಂತಹ ಕುಮಾರಸ್ವಾಮಿ ಅವರ ನೇತೃತ್ವದ ಸರ್ಕಾರದಲ್ಲೂ ಕೂಡ ಅವತ್ತು ಕೂಡ ಕಾಂತರಾಜ್ ಅವರ ರಿಪೋರ್ಟನ್ನು ತೆಗೆದುಕೊಳ್ಳೋದಕ್ಕೆ ಹಲವು ಸಮಸ್ಯೆಗಳಿಂದ ಆಗಲಿಲ್ಲ. ಅದಾದ ಬಳಿಕ BJP ಸರ್ಕಾರ ಬಂತು. BJP ಸರ್ಕಾರದ ಅವಧಿಯಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ವರದಿಯನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ರು. ಆದರೆ ಅವತ್ತು ಬೊಮ್ಮಾಯಿ ಅವರು ಕೂಡ ಆ ವರದಿಯನ್ನು ಸ್ವೀಕಾರ ಮಾಡುವಂಥ ಒಂದು ಕೆಲಸವನ್ನು ಮಾಡಲಿಲ್ಲ. ತದ ಬಳಿಕ ಸಿದ್ದರಾಮಯ್ಯವರು 2023 ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಮತ್ತೆ ಸರ್ಕಾರ ಮಾಡಿದಾಗ ಸಿದ್ದರಾಮಯ್ಯವರು ಆ ರಿಪೋರ್ಟನ್ನು ತೆಗೆದುಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದ್ರು. ಆದರೆ ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಂತಹ ರಿಪೋರ್ಟ್ ವೈಜ್ಞಾನಿಕವಾಗಿಲ್ಲ, ಮರುಸರ್ವೆ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯ ಒಂದು ಕಡೆ Lingayath ಸಮುದಾಯದಿಂದಲೂ ಬಂತು, ಅದೇ ರೀತಿ vokkaliga ಸಮುದಾಯದಿಂದಲೂ ಕೂಡ ಬಂತು. ಸಿದ್ದರಾಮಯ್ಯ ಅವರ ಮೇಲೆ ಇಡೀ ರಾಜ್ಯಾದ್ಯಂತ ಒಕ್ಕೊರಲಿನಿಂದ ಈ ಎರಡೂ ಸಮುದಾಯಗಳು ಕೂಡ ಮರುಸರ್ವೆಗೆ ಒತ್ತಾಯವನ್ನು ಮಾಡಿದರು. ಹೀಗಾಗಿ ಸಿದ್ದರಾಮಯ್ಯ ಅವರು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದ ಬಳಿಕ, ಕ್ಯಾಬಿನೆಟ್ ಸಚಿವರ ಒತ್ತಾಯದ ಬಳಿಕ ಸಿದ್ದರಾಮಯ್ಯ ಅವರು ಮರುಸರ್ವೆ ಮಾಡೋದಕ್ಕೂ ಕೂಡ ಆದೇಶವನ್ನು ಮಾಡಿದರು. ಈಗ Lingayath, vokkaliga, ಬ್ರಾಹ್ಮಣ ಹಲವು ಸಮುದಾಯಗಳ ಒತ್ತಡದಂತೆ ಮರುಸರ್ವೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ರಾಜ್ಯ ಸರ್ಕಾರದ ಅಧೀನದಲ್ಲಿರುವಂತಹ ಹಿಂದುಳಿದ ವರ್ಗಗಳ ಆಯೋಗವೂ ಕೂಡ ಮತ್ತೆ ಮರುಸರ್ವೆ ಮಾಡೋದಕ್ಕೆ ಮುಂದಾಗಿದೆ. ಆದರೆ ಮರುಸರ್ವೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಬಿಡುಗಡೆ ಮಾಡಿರುವಂತಹ ಕೈಪಿಡಿ ಬಗ್ಗೆ vokkaliga, Lingayath, ವೀರಶೈವ ಮಹಾಸಭಾದಿಂದ ಬಹಳಷ್ಟು ಆಕ್ಷೇಪ ಮತ್ತು ಅಸಮಾಧಾನಗಳು ವ್ಯಕ್ತವಾಗ್ತವೆ. ಹಾಗಾದರೆ ಯಾವ ಕಾರಣಕ್ಕೋಸ್ಕರ ಅಂತ ಹೇಳಿದ್ರೆ, ಖಂಡಿತವಾಗಿಯೂ ಸರ್ಕಾರವೇ ತಪ್ಪು ಮಾಡಿದ ಅಂತ ಹೇಳಿದ್ರೆ ಸರ್ಕಾರವೂ ತಪ್ಪು ಮಾಡಿಲ್ಲ. ಆದರೆ ಆಯೋಗ ಮಾಡಿದಂತಹ ದೊಡ್ಡ ಎಡವಟ್ಟಿನಿಂದಾಗಿ ಈ ದೊಡ್ಡ ಮಟ್ಟದ ಅಸಮಾಧಾನಗಳು ಪ್ರಬಲ ಸಮುದಾಯಗಳಿಂದ ಕೇಳಿಬರ್ತಾ ಇದ್ದಾವೆ. ಹೆಚ್ಚುವರಿ ಜಾತಿಗಳನ್ನು ಸೇರಿಸಿ ಎಡವಟ್ಟು ಮಾಡಿದ ಹಿಂದುಳಿದ ವರ್ಗಗಳ ಆಯೋಗ. ಹಿಂದುಳಿದ ವರ್ಗಗಳ ಆಯೋಗ ಕಾಲಕಾಲಕ್ಕೆ ಹಲವು ಜಾತಿಗಳನ್ನು ಸೇರಿಸುವಂಥ ಒಂದು ಕೆಲಸ ಮಾಡ್ತಲೇ ಇರುತ್ತೆ. ಈ ಬಾರಿಯೂ ಕೂಡ ಅಂದರೆ ಕಾಂತರಾಜ್ ಮತ್ತು ಜಯಪ್ರಕಾಶ್ ಹೆಗ್ಡೆ ಅವರು ವರದಿ ಕೊಟ್ಟ ಬಳಿಕ ಹಲವು ಸಮುದಾಯಗಳ ಉಪಜಾತಿಗಳ ಸಂಖ್ಯೆ ಏರಿಕೆ ಆಗಿದೆ. ಅದರಲ್ಲಿ Lingayath ಮತ್ತು ವೀರಶೈವ ಸಮುದಾಯಗಳಲ್ಲಿ ಉಪಪಂಗಡಗಳ ಉಪಜಾತಿಗಳ ಸಂಖ್ಯೆ ಏರಿಕೆ ಆಗಿತ್ತು. ಸುಮಾರು 30ಕ್ಕೂ ಅಧಿಕ ಜಾತಿಗಳ ಸಂಖ್ಯೆಯು ಕೂಡ ಏರಿಕೆ ಆಗಿತ್ತು. ಈಗ ಮರುಸರ್ವೆಗೆ ಆದೇಶ ಮಾಡೋದ್ರಿಂದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರುವಂತಹ ಮಧುಸೂದನ್ ನಾಯಕ್ ಅವರು ಮತ್ತೆ ಹಲವು ಸಮುದಾಯಗಳಿಗೆ ಏನಾದರೂ ಉಪಜಾತಿಗಳು ಹೆಚ್ಚಾಗಿದ್ರೆ ನಿಮ್ಮ ಮನವಿಗಳನ್ನು ಕೊಡಬಹುದು ಅನ್ನುವಂಥದ್ದನ್ನು ಆದೇಶವನ್ನು ಹೊರಡಿಸಿದರು. ಈ ಹಿನ್ನೆಲೆಯಲ್ಲಿ ಹಲವು ಜಾತಿಗಳ ಮುಖಂಡರುಗಳು ಕೂಡ ಹೋಗಿ ನಮ್ಮನ್ನು ಪ್ರತ್ಯೇಕವಾಗಿ ಗುರುತಿಸಬೇಕು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಹಲವು ಮನವಿಗಳನ್ನು ಕೊಟ್ಟರು. ಹೀಗಾಗಿ ಸುಮಾರು 90ರವರೆಗೂ ಇದ್ದಂತಹ Lingayath, ವೀರಶೈವ ಜಾತಿ ಮತ್ತು ಉಪಜಾತಿಗಳ ಸಂಖ್ಯೆ ಇವತ್ತು 130ರ ಗಡಿಗೆ ಬಂದಿದೆ. ಇದು ವೀರಶೈವ ಲಿಂಗಾಯತರಲ್ಲಿ ಹಲವು ಆಕ್ಷೇಪಕ್ಕೆ ಕಾರಣ ಆಗಿರುವಂಥದ್ದು. ಜೊತೆಗೆ ನಮ್ಮಲ್ಲಿ ಹೆಚ್ಚು ಜಾತಿಗಳನ್ನು ಸೃಷ್ಟಿ ಮಾಡೋದ್ರ ಮೂಲಕ, ಹೆಚ್ಚು ಉಪಜಾತಿಗಳನ್ನು ಸೃಷ್ಟಿ ಮಾಡೋದ್ರ ಮೂಲಕ ನಮ್ಮ ಸಂಖ್ಯೆಯ ಮೇಲೆ ಪೆಟ್ಟು ಬೀಳುತ್ತೆ. ಹೀಗಾಗಿ ಹೆಚ್ಚುವರಿ ಜಾತಿಗಳನ್ನು ಕೈಬಿಡಿ ಅನ್ನುವಂಥ ಒಂದು ಒತ್ತಾಯ ಒಂದು ಕಡೆ ಆದರೆ, ಮತ್ತೊಂದು ಕಡೆ Christian Lingayat, Christian Vokkaliga, Christian Kuruba ಇವುಗಳನ್ನು ಕೂಡ ಆಯೋಗ ಸೇರಿಸ್ತು. ಆಯೋಗ ಮಾಡಿದಂತಹ ಈ ಎಡವಟ್ಟಿನ ಕೆಲಸದಿಂದಾಗಿ ಇವತ್ತು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಡೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಬೆರಳನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಹಲವು ಮಠಾಧೀಶರು ಕೂಡ ಇದಕ್ಕೆ ಆಕ್ಷೇಪ ಮತ್ತು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಸ್ವತಃ ಮೊನ್ನೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಆಯಿತು. DK Shivakumar, MB Patil, Ishwar Khandre, HK Patil ಸೇರಿದಂತೆ ಬೈರತಿ ಸುರೇಶ್ ಸೇರಿದಂತೆ ಹಲವು ನಾಯಕರುಗಳು ಈ ಧರ್ಮದ ಜೊತೆ ಬೇರೆ ಬೇರೆ ಜಾತಿಗಳನ್ನು ತಳಕು ಹಾಕಿರುವಂಥದ್ದು ಸರಿಯಲ್ಲ ಅನ್ನುವಂಥ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವುದು ಇರಬೇಕು, ಯಾವುದು ಇರಬಾರ್ದು, ಹಾಗಾದರೆ ನೀವೇ ನಿರ್ಧಾರ ಮಾಡಿ ನನಗೆ ಅಂತಿಮವಾದಂತಹ ಮಾಹಿತಿಯನ್ನು ಕೊಡಿ ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದರು.
ಈ ಹಿನ್ನೆಲೆಯಲ್ಲಿ ಮೊನ್ನೆ ನಡೆದಂತಹ ಸಭೆಯಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಹೆಚ್ಚುವರಿ ಜಾತಿಗಳು ಯಾವೆಲ್ಲ ಸೇರ್ಪಡೆ ಆಗಿದಾವೆ ಅವುಗಳನ್ನು ತೆಗೆಯುವಂಥದ್ದು, ಅದೇ ರೀತಿ Christian Kuruba, Christian Lingayat, Christian Vokkaliga ಇದು ಬರೆಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಬಹುತೇಕ ಆಯೋಗ ಇದನ್ನು ಕೈ ಬಿಡಬೇಕು ಅನ್ನುವಂತಹ ರಿಪೋರ್ಟನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೊಟ್ಟಿದ್ರು. ಈಗ ಅಧಿಕೃತವಾಗಿ ಸಿದ್ದರಾಮಯ್ಯವರ ಕೈ ಸೇರಿದೆ. ಸಿದ್ದರಾಮಯ್ಯವರು ನೇರವಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಸಮೀಕ್ಷೆಯ ಆ ದಿನಾಂಕವನ್ನು ಮುಂದೂಡೋದಕ್ಕೆ ಆಗೋದಿಲ್ಲ. ಇದೇ ತಿಂಗಳ 22ನೇ ತಾರೀಕಿಂದ ನಾವು ಸಮೀಕ್ಷೆಯನ್ನು ಮಾಡೇ ಮಾಡ್ತೀವಿ. ಇದಕ್ಕೆ ಎಲ್ಲ ಸಮುದಾಯಗಳು ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿರಬೇಕು. ಹೆಚ್ಚುವರಿ ಜಾತಿಗಳು ಏನು ಸೇರ್ಪಡೆ ಆಗಿದ್ದಾವೆ ಅದನ್ನು ತೆಗೆಯುವಂಥ ಒಂದು ಕೆಲಸ ಆಯೋಗ ಮಾಡುತ್ತೆ. ಅದೇ ರೀತಿ ಜಾತಿ ಕಾಲಮ್ ಆಗಿರ್ಬೋದು, ಉಪಜಾತಿ ಕಾಲಮ್ ಆಗಿರ್ಬೋದು, ಅದೇ ರೀತಿ ಧರ್ಮದ ಕಾಲಮುಗಳಲ್ಲಿ ನಿಮಗೆ ಯಾವುದನ್ನು ನೀವು ಪ್ರತಿನಿಧಿಸ್ತಿದ್ರೋ ಅದನ್ನು ಆ ಹೆಸರನ್ನು ಬರೆಯುವಂಥ ಒಂದು ಕೆಲಸ ನೀವು ಮಾಡಬೇಕು. ಒಂದು ಕಡೆ ಶಾಸಕರು ಅದನ್ನು ಮನವರಿಕೆ ಮಾಡಿಕೊಳ್ಳುವಂಥ ಕೆಲಸ ಮಾಡಬೇಕು, ಅದೇ ರೀತಿ ಸಚಿವರು ಕೂಡ ಅದೇ ಕೆಲಸವನ್ನು ಮಾಡಬೇಕು. ಜೊತೆಗೆ ಆಯಾಯ ಸಮುದಾಯದ ಮುಖಂಡರುಗಳ ಕೆಲಸವೂ ಕೂಡ ಅದೇ ಆಗಿರುತ್ತೆ ಅನ್ನೋದರ ಮುಖೇನ ಸಮುದಾಯದ ಮಠಾಧೀಶರು ಕೂಡ ನಿಮ್ಮ ನಿಮ್ಮ ಸಮುದಾಯಗಳಿಗೆ ಈ ಬಗ್ಗೆ ಸಾಕ್ಷರತೆಯನ್ನು ಮೂಡಿಸಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಹೀಗಾಗಿ 22ನೇ ತಾರೀಕಿಂದ ಆರಂಭ ಆಗ್ತಾ ಇರುವಂತಹ ಹಿಂದುಳಿದ ವರ್ಗಗಳ ಆಯೋಗದ ಸಮೀಕ್ಷೆಗೆ ಎಲ್ಲ ಸಮುದಾಯಗಳು ಕೂಡ ಈಗ ಕಟಿಬದ್ಧವಾಗಿ ಎಲ್ಲವನ್ನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾವೆ, ಸಣ್ಣ ಪುಟ್ಟ ಗೊಂದಲಗಳ ನಡುವೆನೂ ಕೂಡ. ಸಚಿವರ ಮೇಲೆ ಗರಂ ಆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. vokkaliga ಸಮುದಾಯ ಹೇಳ್ತಾ ಇದೆ ಇನ್ನಷ್ಟು ದಿನಗಳ ಕಾಲ ಮುಂದೂಡಿ ಅಂತ. ಅದೇ ರೀತಿ Lingayath ಸಮುದಾಯದ ಮುಖಂಡರು ಮತ್ತು ಮಠಾಧೀಶರು ಹೇಳ್ತಿದ್ದಾರೆ ಇನ್ನಷ್ಟು ದಿನಗಳ ಕಾಲ ಇದನ್ನು ಮುಂದೂಡಿಕೆ ಮಾಡಿ ಅಂತ. ಹಲವು ಸಮುದಾಯಗಳ ಅಭಿಪ್ರಾಯ ಇದೇ ಆಗಿದ್ರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮನಸ್ಸು ಮಾಡ್ತಾ ಇಲ್ಲ. ಈ ಹಿಂದೆ ನಾವು ಯಾವ ದಿನಾಂಕವನ್ನು ನಿಗದಿ ಮಾಡಿದ್ವೋ ಆ ದಿನಾಂಕದ ಒಳಗಾಗಿ ಅದೇ ದಿನಾಂಕ ಆರಂಭ ಆಗಬೇಕು. ಅದರಂತೆ ಎಷ್ಟು ದಿನ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ವೋ ಆ ದಿನದ ಒಳಗಾಗಿ ಸರ್ವೆಯನ್ನು ಕಂಪ್ಲೀಟ್ ಮಾಡಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಆಯೋಗಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಹಾಗಾದರೆ ಇಷ್ಟೆಲ್ಲ ಒತ್ತಡಗಳ ನಡುವೆ ಸಿದ್ದರಾಮಯ್ಯ ಯಾಕೆ ಹಠಕ್ಕೆ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನೇರ ಕಾರಣ ಕಾಂಗ್ರೆಸ್ ಹೈಕಮಾಂಡ್. ಕಾಂಗ್ರೆಸ್ ಹೈಕಮಾಂಡ್ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಇಡೀ ದೇಶಾದ್ಯಂತ ಜನಗಣತಿ ಆಗಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಕೇಂದ್ರ ಸರ್ಕಾರದ ಮೇಲೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರವು ಕೂಡ ಜಾತಿ ಗಣತಿ ಮಾಡೋದಕ್ಕೆ ಮುಂದಾಗಿದೆ. ದೆಹಲಿಯಲ್ಲಿರುವಂತಹ ಕೇಂದ್ರದ ಬಿಜೆಪಿ ಸರ್ಕಾರ ಇಡೀ ದೇಶಾದ್ಯಂತ ಜನಗಣತಿ ಮಾಡೋದಕ್ಕೂ ಮೊದಲೇ ಕರ್ನಾಟಕದ ಜನಗಣತಿ ಮಾಡೋದ್ರ ಮುಖೇನ, ಅಂದರೆ ಕರ್ನಾಟಕದಲ್ಲಿ ಸಾಮಾಜಿಕ ಶೈಕ್ಷಣಿಕ ವರದಿಯನ್ನು ಸರ್ವೆ ಮಾಡೋದ್ರ ಮುಖೇನ ಯಾವ್ಯಾವ ಸಮುದಾಯ ಎಷ್ಟೆಷ್ಟು ಅಂಕಿಅಂಶಗಳನ್ನು ಕೂಡಿಕೊಂಡಿದೆ, ಯಾವ್ಯಾವ ಸಮುದಾಯ ಎಷ್ಟು ಶಕ್ತಿಶಾಲಿ, ಈ ಅಂಕಿಅಂಶಗಳು ಈಗ ಸಿದ್ದರಾಮಯ್ಯ ಅವರಿಗೆ ಅಗತ್ಯವಾಗಿ ಬೇಕಾಗಿದೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಬೇಕಾಗಿದೆ. ಇದು ಕರ್ನಾಟಕದ ಮಾಡೆಲ್ ಅನ್ನುವಂಥ ಒಂದು ಸಂದೇಶವನ್ನು ಇಡೀ ದೇಶಕ್ಕೆ ಕೊಡಬೇಕಾಗಿದೆ ಅನ್ನುವಂತಹ ಚರ್ಚೆ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಆಗ್ತಿದೆ. ಹೀಗಾಗಿ ರಾಹುಲ್ ಗಾಂಧಿ ಅವರು ಯಾವುದನ್ನೇ ಹೇಳಿದ್ರು ಕೂಡ ಆ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರು ಅಂದರೆ ದೊಡ್ಡ ಮಟ್ಟದ ನಾಯಕನಿಂದ ಹಿಡಿದು ಸಣ್ಣ ಮಟ್ಟದ ನಾಯಕನವರೆಗೂ ಕೂಡ ಬಹಳಷ್ಟು ಕಟುವಾಗಿ ಟೀಕೆ ಮಾಡ್ತಾರೆ. ಆದರೆ ಅದಾದ ಬಳಿಕ ಹಲವು ತಿಂಗಳಾಗಿರ್ಬೋದು, ಹಲವು ವರ್ಷಗಳ ಬಳಿಕ ರಾಹುಲ್ ಗಾಂಧಿ ಅವರು ಅವತ್ತೇನು ಹೇಳಿದ್ರೋ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿರ್ತಾರೆ. ಅದರಲ್ಲಿ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಕರೋನಾದಲ್ಲಿ ರಾಹುಲ್ ಗಾಂಧಿ ಅವರು ಎಚ್ಚರಿಕೆ ಕೊಟ್ಟಂತಹ ವಿಚಾರಗಳಾಗಿರ್ಬೋದು. ಅದೇ ರೀತಿ ಪೆಹಲ್ಗಾಮ್ಗೂ ಮೊದಲೇ ಆ ದೇಶದಲ್ಲಿ ಪಾಕಿಸ್ತಾನದ ಭಯೋತ್ಪಾದಕರು ಆ ದೇಶದ ಒಳಕ್ಕೆ ನುಗ್ಗಬಹುದು ಅನ್ನುವಂಥ ಒಂದು ಸಂದೇಶ ವ್ಯಕ್ತಪಡಿಸಿದ್ದಾಗಿರ್ಬೋದು. ಹಲವು ವಿಚಾರಗಳು ರಾಹುಲ್ ಗಾಂಧಿ ಅವರು ಹಲವು ಬಾರಿ ಹೇಳಿದ್ರು ಕೂಡ ಅದನ್ನು ಬಹಳಷ್ಟು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಆದರೆ ಈಗ ಆಕ್ಟಿವ್ ಆಗಿದೆ. ಕೇಂದ್ರ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೂ ಮೊದಲೇ ಕಾಂಗ್ರೆಸ್ ಎಲ್ಲೆಲ್ಲಿ ಅಧಿಕಾರದಲ್ಲಿದೆಯೋ ಆ ರಾಜ್ಯಗಳಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕು, ಆ ಮುಖೇನ ಜಾತಿಗಳ ಸಂಖ್ಯಾಬಲ ಗೊತ್ತಾಗಬೇಕು ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ರು. ಅದರ ಹಿನ್ನೆಲೆಯಲ್ಲೇ ಸಿದ್ದರಾಮಯ್ಯ ಅವರಿಗೆ ಈಗ ನುಂಗಲಾರದ ತುತ್ತಂತೆ ಕಾಣಿಸಿರುವುದೇನಂತ ಹೇಳಿದ್ರೆ, ಒಂದು ಕಡೆ ಪ್ರಬಲ ಸಮುದಾಯಗಳ ವಿರೋಧ, ಮತ್ತೊಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿರುವಂತಹ ಡೆಡ್ಲೈನ್. ಹೀಗಾಗಿ ಪ್ರಬಲ ಸಮುದಾಯಗಳ ವಿರೋಧ ಇದ್ದರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಅಣತಿಯಂತೆ ಸಿದ್ದರಾಮಯ್ಯ ಅವರು ಅದೇ ದಿನಕ್ಕೆ ನಿಗದಿ ಮಾಡಿದ್ದಾರೆ. ಜೊತೆಗೆ ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಅಂಕಿಅಂಶಗಳು ಇರಬೇಕು ಅನ್ನುವಂಥ ಒಂದು ಆದೇಶ ಸುಪ್ರೀಂ ಕೋರ್ಟಲ್ಲಿದೆ. ಧರ್ಮಸ್ಥಳ ಪ್ರಕರಣದಲ್ಲಿ ಸಿಎಂ ಪರಂ ಇನ್ಸೈಡ್ ಟಾಕ್, SIT ತನಿಖೆ ಕ್ಲೋಸ್ ಮಾಡೋಕೆ ರೆಡಿ ಆಯಿತು ಸರ್ಕಾರ. ಕಳೆದ 2 ತಿಂಗಳಿಂದಲೂ ಕೂಡ ರಾಜ್ಯ, ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮತ್ತು ಸುದ್ದಿ ಮಾಡಿದ್ದು ಧರ್ಮಸ್ಥಳದಲ್ಲಿ ಬುರುಡೆಗಳು ಸಿಗ್ತಾ ಇದ್ದಾವೆ ಅನ್ನುವಂಥ ಒಂದು ಆರೋಪದ ಪ್ರಕರಣ. ಚಿನ್ನಿ ಅನ್ನುವಂಥವರು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಧರ್ಮಸ್ಥಳದಲ್ಲಿ ಈ ರೀತಿಯಾದಂಥ ಒಂದು ಪ್ರಕರಣಗಳು ಆಗಿದ್ದಾವೆ ಅನ್ನುವಂಥ ಒಂದು ಮಾಹಿತಿ ಕೊಟ್ಟ ಬಳಿಕ ರಾಜ್ಯ ಸರ್ಕಾರ SIT ರಚನೆ ಮಾಡಿತು. ಕಳೆದ 2 ತಿಂಗಳಿಂದಲೂ ಕೂಡ SIT ಅಂದರೆ SIT ನೇತೃತ್ವವನ್ನು ವಹಿಸಿರುವಂತಹ ಮೊಹಂತಿ ಹಾಗೂ ಅವರ ಟೀಮ್ ಧರ್ಮಸ್ಥಳದಲ್ಲಿ ಬೀಡು ಬಿಟ್ಟಿದೆ. ಕಳೆದ 2 ತಿಂಗಳಲ್ಲಿ ಆತ ಹೇಳಿದಂತಹ ಅವಶೇಷಗಳಿಗೂ ಈಗ ಸಿಗ್ತಿರುವಂತಹ ಅವಶೇಷಗಳಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥ ಒಂದು ಮಾಹಿತಿ SIT ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಸಿಗ್ತಾ ಇದೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಆಗಿಂದಾಗೆ ಮೊಹಂತಿ ಮತ್ತು ಅವರ ಟೀಮ್ ಪ್ರಗತಿ ಪರಿಶೀಲನೆಯ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಅಂದರೆ ತನಿಖಾ ವರದಿಯ ಒಂದಷ್ಟು ಅಂಶಗಳನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಅಂತಿಮ ಘಟ್ಟಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಇಷ್ಟು ದಿನಗಳ ಕಾಲ ಈಗಾಗಲೇ ತನಿಖೆಯನ್ನು ಮಾಡಿದ್ದಾರೆ, ಹಲವು ಗುಂಡಿಗಳನ್ನು ತೆಗೆದಿದ್ದಾರೆ. ಆದರೆ ಆತ ಹೇಳಿದಂತೆ ಅಲ್ಲಿ ಸ್ಪಷ್ಟವಾದಂಥ ಒಂದು ದಾಖಲೆಗಳು ಸಿಗ್ತಾ ಇಲ್ಲ, ಅವಶೇಷಗಳು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಇನ್ನು ಮುಂದೆ ಈ ಪ್ರಕರಣವನ್ನ ಬೆಳೆಸೋದು ಬೇಡ ಅನ್ನುವಂಥ ಒಂದು ನಿರ್ಧಾರಕ್ಕೆ ಧರ್ಮಸ್ಥಳದಲ್ಲಿ ಬೀಡು ಬಿಟ್ಟಿರುವಂತಹ SIT ತಂಡ ಯೋಚನೆ ಮಾಡಿದಂತೆ. ಹೀಗಾಗಿ ಗೃಹ ಸಚಿವರನ್ನ ಭೇಟಿ ಮಾಡಿದಂತಹ ಮೊಹಂತಿ ಮತ್ತೆ ಅವರ ಟೀಮ್ ಬಹುತೇಕ ಮುಂದಿನ ವಾರ SIT ತನಿಖೆಯನ್ನ ಸ್ಥಗಿತಗೊಳಿಸಬೇಕು, ಕ್ಲೋಸ್ ಮಾಡಬೇಕು, ತದ ಬಳಿಕ ಕೋರ್ಟ್ಗೂ ಕೂಡ ಅಂತಿಮ ವರದಿಯನ್ನು ಕೊಡ್ತೀವಿ, ಅದೇ ರೀತಿ ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ರಿಪೋರ್ಟನ್ನು ಕೊಡ್ತೀವಿ. ಯಾಕಂತ ಹೇಳಿದ್ರೆ ಆತ ಹೇಳಿದಂತಹ ಒಂದು ಪ್ರಕರಣಕ್ಕೂ ಈಗ ನಾವು ತನಿಖೆ ಮಾಡ್ತಿರೋದಕ್ಕೂ ತನಿಖೆಯಲ್ಲಿ ಸಿಗ್ತಾ ಇರುವಂತಹ ಅವಶೇಷಗಳಿಗೂ ಯಾವುದೇ ಸಂಬಂಧ ಇಲ್ಲ. ಇದರ ಹಿಂದೆ ಯಾರಿದ್ದಾರೋ ಅವರ ಮೇಲೆ ಒಂದಷ್ಟು ಕ್ರಮಗಳು ಬಿಗಿಯಾಗಿ ಹಾಗೆ ಆಗ್ತವೆ ಅನ್ನುವಂಥ ಒಂದು ಮಾಹಿತಿಯನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಕೊಟ್ಟೋಗಿದ್ದಾರೆ. ಇದಿಷ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಚರ್ಚೆ ಆಗ್ತಾ ಇದ್ರೆ, ಇನ್ನು ಬಿಜೆಪಿಯಲ್ಲಿ ಇರುವಂತಹ ಗೊಂದಲಗಳಿಗೆ ಬಿಜೆಪಿಯ ಹೈಕಮಾಂಡ್ ನಾಯಕರಾದಂತಹ ಧರ್ಮೇಂದ್ರ ಪ್ರಧಾನ್ ಅವರೇ ರಾಜ್ಯಕ್ಕೆ ಆಗಮಿಸಿದರು. ಹಾಗಾದ್ರೆ ಧರ್ಮೇಂದ್ರ ಪ್ರಧಾನ್ ಅವರು ಕರ್ನಾಟಕದಲ್ಲಿದ್ದಂತಹ ಒಂದು ದಿನ ವಿಜೇಂದ್ರ ಮತ್ತೆ ಆರ್ ಅಶೋಕ್ ಅವ್ರಿಗೆ ಏನ್ ಟಾಸ್ಕ್ ಕೊಟ್ಟರು, ಅದ್ರ ಬಗ್ಗೆನೂ ಕೂಡ ಹೇಳ್ತೀವಿ ಒಂದು ಸಣ್ಣ ಬ್ರೇಕ್ ನಂತರ.